ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಬಹುದಿನಗಳ ಬೇಡಿಕೆಯಾದ ಕಲಬುರಗಿಯಿಂದ ಬೆಂಗಳೂರು ಮಧ್ಯೆ ಸಂಚಾರ ಪ್ರಾರಂಭಿಸುವ ಸಾಪ್ತಾಹಿಕ ರೈಲಿಗೆ ಇಂದು ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರು ಹಸಿರು ನಿಶಾನೆ ತೋರಿಸಿದರು. ಕಲಬುರಗಿಯ ರೈಲ್ವೆ ನಿಲ್ದಾಣದಲ್ಲಿ ರೈಲ್ವೆಗೆ ಹಸಿರು ನಿಶಾನೆ ತೋರಿಸಿದರು. ಕಲಬುರಗಿಯಿಂದ ಸಾಯಂಕಾಲ ಸರಿಯಾಗಿ ಸಂಜೆ 5:10ಕ್ಕೆ ಹೊರಡುವ ಕಲಬುರಗಿ ಬೈಯಪ್ಪನಹಳ್ಳಿ ರೈಲು ಸಂಖ್ಯೆ 01111 ಮರುದಿನ ಬೆಳಗ್ಗೆ 4:15ಕ್ಕೆ ಬೈಯಪ್ಪನಹಳ್ಳಿಯ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ತಲುಪಲಿದೆ. ಶಹಬಾದ್, ವಾಡಿ, ಯಾದಗಿರಿ, ರಾಯಚೂರು ಮುಂತಾದ ಕಡೆಗಳಲ್ಲಿ ನಿಲುಗಡೆ ಸೌಲಭ್ಯವಿದೆ. ಪ್ರಸ್ತುತ ರೈಲು ಏಪ್ರಿಲ್ 5ರಿಂದ ವಾರಕ್ಕೆ 3 ಬಾರಿ ಸಂಚಾರ ನಡೆಸಲು ರೈಲು ಇಲಾಖೆ ಒಪ್ಪಿಗೆ ನೀಡಿದೆ. ಈ ಭಾಗದ ಜನರಿಗೆ ಬೆಂಗಳೂರಿಗೆ ಪ್ರಯಾಣಿಸಲು ರೈಲು ಅನುಕೂಲಕರವಾಗಿದ್ದು ಪ್ರಗತಿಗೆ ದೊಡ್ಡ ಉತ್ತೇಜನ ನೀಡಲಿದೆ. ಈ ರೈಲಿನಲ್ಲಿ ಹೆಚ್ಚಿನ ಪ್ರಯಾಣಿಕರು ಸಂಚಾರ ನಡೆಸಿ ರೈಲು ನಿತ್ಯ ಸಂಚರಿಸುವಂತಾಗಲಿ, ಎಲ್ಲರೂ ಪ್ರೋತ್ಸಾಹಿಸಬೇಕು ಎಂದು ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿದರು.
ಇವತ್ತು ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದ್ದೀರಿ ನೀವು ಜನರ ಉತ್ಸಾಹ, ಜನರ ಒಂದು ಗುಡ್ ಫೀಲಿಂಗ್ ಅಂತೀವಿ ನಾವು, ಒಳ್ಳೆ ಫೀಲಿಂಗ್ ಜನರಿಗೆ ಆಗ್ತಾಯಿದೆ. ಈ ನೀವು ಟ್ರೈನ್ ನಮ್ಮ ಒಂದು ಈ ಒಂದು ಹೊಸ ಟ್ರೈನ್ ಶುರು ಮಾಡಿದ್ದು ನೀವು ನೋಡಿರ್ಬೇಕು. ಇಬ್ಬರು ಮೂವರು ಒಳಗಡೆ ಜಯ ಹೊಡೆದ್ರು. 10 ವರ್ಷದ ಕನಸು ಇವತ್ತು ಈಡೇರೋದು ಅಂತ ಹೇಳಿದ್ರು. ನೀವು ಇದು you have seen with your eyes. ಇದು ಟ್ರೈನಲ್ಲಿ ನೀವು ಕೂತಿದ್ರು ಯಾರು ನೋಡಿರಿ ನೀವು ಕೂತಿದ್ದು ಅತಿ ಸಾಮಾನ್ಯ ವ್ಯಕ್ತಿ, ಸಮಾಜದ ಕಟ್ಟ ಕಡೆ ಮನುಷ್ಯ ಟ್ರೈನ್ನಾಗ ಆರಾಮ್ ಕೂತು ಹೋಗ್ಲಿಕ್ಕತ್ತಾನ. ಅವ್ರಿಗೇನು 400 ಟಿಕೆಟ್ ಇರ್ಬೇಕು ಜನರಲ್ ಬೋಗಿ ಅಷ್ಟೇ, 300ರಿಂದ 300 400 ಫಸ್ಟ್ ಕ್ಲಾಸ್ ಹೋಗಲಿಕ್ಕೆ. ಹೊಸ ಟ್ರೈನು ಕಲಬುರ್ಗಿಯಿಂದ ಪ್ರಥಮ ಬಾರಿಗೆ, ಗುಲ್ಬರ್ಗಾದಿಂದ ಬೆಂಗಳೂರಿಗೆ ಪ್ರಥಮ ಬಾರಿಗೆ ಶುರುವಾಗಿದೆ. ಇದು ಸ್ವತಂತ್ರ ಭಾರತದಲ್ಲಿ ನಮ್ಮ ಮೊದಲನೇ ಈ ನಮ್ಮ ಕಲಬುರ್ಗಿಗೆ ಒಂದು ದೊಡ್ಡ ಇಂಥ ಒಂದು ಅವಕಾಶ ಸಿಕ್ಕದ. ಹೊಸ ಟ್ರೈನ್ ಶುರುವಾಗಿದೆ 01111. ಈಗ ಇದು ರೆಗ್ಯುಲರ್ ಮುಂದೆ ಪ್ಯಾಸೆಂಜರ್ ಫುಟ್ಫಾಲ್ ಮೇಲೆ, ಪ್ಯಾಸೆಂಜರ್ ಡಿಮಾಂಡ್ ಮೇಲೆ ಮುಂದೆ ಎಕ್ಸ್ಟೆನ್ಷನ್ ಮಾಡ್ತಾರೆ. ಇದಲ್ಲದೆ ನಾಡ್ದು ಬೆಳಿಗ್ಗೆ ವಂದೇ ಭಾರತ ಟ್ರೈನ್ ನಮ್ಮ ನರೇಂದ್ರ ಮೋದಿಜಿಯವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಅದು ಟ್ರೈನ್ ಕೂಡ ಬೆಳಿಗ್ಗೆ 5:15 ಗುಲ್ಬರ್ಗ ಬಿಟ್ಟರೆ 1:30 ಒಳಗಡೆ 1:45 1:45ಕ್ಕೆ ಯಲಹಂಕಾಗೆ ಮುಟ್ತದೆ. ಮತ್ತು ವಾಪಸ್ 2:30ಗೆ ಬಂದರೆ ಅದೇ ದಿವಸ ಸಾಯಂಕಾಲ 11 ಗಂಟೆಗೆ ಬರ್ತದೆ. ವಾರಕ್ಕೆ 6 ದಿವಸ ಟ್ರೈನ್, 8 ಬೋಗಿ ಅವು ಇದರಲ್ಲಿ. ಇದು ಕ್ರಮೇಣವಾಗಿ ಮುಂದೆ ಇದನ್ನು ಸ್ಲೀಪರ್ ಕೋಚ್ನು ಮಾಡ್ತಾರೆ. ಪ್ಯಾಸೆಂಜರ್ ಭಾಳ ಡಿಮಾಂಡ್ ಇತ್ತಂದ್ರೆ ಬೋಗಿಗಳು ಜಾಸ್ತಿ ಮಾಡ್ತಾರೆ. ಇಂಥ ಒಂದು ಇವತ್ತು ಸಾಮಾನ್ಯ ವ್ಯಕ್ತಿಗೆ ಏನು ದೊಡ್ಡ ದೊಡ್ಡ ಚೀಸ್ ಬೇಕಾಗಿಲ್ಲ, ಅವರಿಗೆ ಅನುಕೂಲತೆ ಬೇಕು. ಬೆಂಗಳೂರಿಗೆ ಹೋಗ್ಬೇಕಂದ್ರೆ, ಈ ಕಡೆ ಬೇರೆ ಬೇರೆ ಊರಿಗೆ ಹೋಗ್ಬೇಕಂದ್ರೆ ಅವರಿಗೆ ಪ್ರೈವೇಟ್ ಬಸ್ 2,000 3,000 ಚಾರ್ಜ್ ಮಾಡ್ತಾನೆ. ಸ್ಪೆಷಲಿ ಹಬ್ಬ ಬಂತಂದ್ರೆ 2-2 ಸಾವಿರ 3-3 ಸಾವಿರ ರೂಪಾಯಿ ಕೊಟ್ಟು ಬಂದಿದ್ದು ನಾವು ಕಣ್ಣಲ್ಲೇ ನೋಡೀವಿ. ನಾನು MLA ಇರಲಾರ್ದಾಗ ಅವಾಗೂ ನಾನು 2-2, 3-3 ಸಾವಿರ ಕೊಟ್ಟು ನಾವು ಪ್ರೈವೇಟ್ ಬಸ್ನಾಗ ಬಂದೆ ನಾನು. ಅದಕ್ಕೆ ಇವತ್ತು ಇವು ಟ್ರೈನ್ ಆಗಿ ಜನರಿಗೆ ಒಂದು ಒಳ್ಳೆ ಭಾಳ ಖುಷಿದಿಂದ ಇದ್ದಾರೆ. ನಮಗೆ ಏನಂತಂದ್ರೆ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನನಗೆ MLA ಮಾಡಿ MP ಮಾಡಿ ಜನರಿಗೆ ಇದು ಟ್ರೈನ್ ಕೊಟ್ಟಿವಿ ಅಂಥೇಳಿ ನಮ್ಗೆ ಭಾಳ ಸಮಾಧಾನ ಕೊಡ್ತಾ ಇದೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಮಾಲಿಕಯ್ಯ ಗುತ್ತೇದಾರ್, ಸುನಿಲ್ ವಲ್ಲಾಪುರೆ, ಬಿಜಿ ಪಾಟೀಲ್, ಅಮರ್ನಾಥ್ ಪಾಟೀಲ್, ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್, ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್, ಬಿಜೆಪಿಯ ಜಿಲ್ಲಾ ಅಧ್ಯಕ್ಷ ಚಂದು ಪಾಟೀಲ್, ಶಿವರಾಜ್ ಪಾಟೀಲ್, ವಿಶಾಲ್ ದರ್ಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, ENT, dermatology, psychiatrist, AC and non AC deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number 7090041785.